ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ರಾಘು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾವು ದೊಡ್ಡಬಳ್ಳಾಪುರ ಶಾಂತಿನಗರ ಏಳನೇ ಕ್ರಾಸಲ್ಲಿದ್ದೀವಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇದು ಪವರ್ ಮಗ್ಗ ಅಲ್ಲ, ಇದು ಕೈ ಮಗ್ಗ. ಆ ನೀವು ನೋಡ್ತಾ ಇದ್ದೀರಲ್ಲ, ಈ ಅಜ್ಜಿಗೆ ಸರಿಸುಮಾರು ಏನಿಲ್ಲ ಅಂದ್ರೂ ನಲವತ್ತು ಎರಡು ವರ್ಷದಿಂದ ಇವ್ರು ಕೈ ಮಗ್ಗ ಬಿಟ್ಕೊಂಡೆ ಜೀವನ ಮಾಡ್ತಾವ್ರೆ. ಆ ಎಂಥ ಗ್ರೇಟ್ ಅಲ್ವಾ ಇದು, ತುಂಬ ಅದ್ಭುತ. ಅಂದರೆ ನೋಡ್ರಿ, ಈ ಅಜ್ಜಿನ ನೋಡೇ ಕಲ್ತ್ಕೊಬೇಕು ನಾವು.
ಕೆಲವರು ಕೈ ಕಾಲು ನೆಟ್ಟಗಿದ್ರೂ ಕೆಲಸ ಮಾಡೋಕ್ಕೆ ದುರಾಂಕಾರ ಬೀಳ್ತಾರೆ. ಆದರೆ ಇಲ್ಲಿ ಈ ಅಜ್ಜಿ ವಯಸ್ಸಾದ್ರೂ ಕೈ ಮಗ್ಗ ಬಿಡ್ತಾವ್ರೆ. ಕೈ ಮಗ್ಗ ಬಿಡ್ತಾವ್ರೆ ಅಂತ ತಮಾಷೆ ವಿಷಯ ಅಲ್ಲ. ಕೈ ಮಗ್ಗ ಬಿಡೋದು ತುಂಬ ಕಷ್ಟ. ಈ ಮಗ್ಗಕ್ಕೆ ಪವರ್ ಏನು ಗೊತ್ತಾ? ಅವ್ರ ಕಾಲು ಕಾಲಲ್ಲಿ ತುಳಿಬೇಕು. ಎಷ್ಟು ತುಳಿದ್ರೆ ಅಷ್ಟು ಕೆಲಸ ಬೇಗ ಆಗುತ್ತೆ. ಎಲ್ಲರೂ ಈ ಅಜ್ಜಿ ನೋಡಿ ನಿಜವಾಗ್ಲೂ ಬುದ್ಧಿ ಕಲ್ತ್ಕೊಬೇಕು.
ಅಜ್ಜಿ ನಮಸ್ತೆ.
ನಮಸ್ತೆ ಸಾಯಿರಾಮ್.
ನಿಮ್ಮ ಹೆಸರು?
ಗಂಗರತ್ನಮ್ಮ.
ನೀವು ಏನು ಸಾಯಿರಾಮ್ ಅಂದ್ರಲ್ಲ, ನಿಮ್ಗೆ ಸಾಯಿರಾಮ್ ಅಂದರೆ ಅಷ್ಟಿಷ್ಟನಾ?
ದೇವ್ರು.
ಹೌದಾ? ಆ ಸ್ನೇಹಿತರೆ, ಇವ್ರಿಗೆ ಸ್ವಲ್ಪ ಬಾಯಿ ತೊದಲ್ತೈತೆ, ಅವರು ಮಾತಾಡಲ್ಲ ಅಂತ ಹೇಳಿದ್ರು, ಅದರಿಂದ ನಾನೇ ಮಾತಾಡ್ತಾ ಇದ್ದೀನಿ. ಆ ಸ್ನೇಹಿತರೆ, ಪವರ್ ಮಗ್ಗ ಅಂದರೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ತುಂಬ ಫೇಮಸ್ಸು. ಆದರೆ ಪವರ್ ಮಗ್ಗ ಒಂದು ದಿನಕ್ಕೆ ನಾಲ್ಕರಿಂದ ಐದು ಸೀರೆ ನೇಯ್ದು ಬಿಡ್ತಾರೆ. ಆದರೆ ಈ ಕೈ ಮಗ್ಗದಲ್ಲಿ ಮೂರು ದಿನ ಬೇಕು ಒಂದು ಸೀರೆ ನೇಯೋಕ್ಕೆ. ಆರು ಕಾಲು ಮೀಟ್ರ್ ನೇಯೋಕ್ಕೆ ಮೂರು ದಿನ ಬೇಕು. ಆದರೆ ಕ್ವಾಲಿಟಿ ಸೂಪರು, ಕೂಲಿ ಕಮ್ಮಿ. ಆದರೆ ಅಜ್ಜಿ ಏನಿಲ್ಲ ಅಂದರೂ ಸರಿಸುಮಾರು ನಲವತ್ತು ಎರಡು ವರ್ಷದಿಂದ ಅಜ್ಜಿ ಇದೇ ಕೆಲಸ ಮಾಡ್ತಾವ್ರೆ. ಇದೇನು ಪವರ್ ಹಾಕಿದ್ರೆ, ಏನು ಬ್ರೇಕ್ ನುಗ್ಗಿದ್ರೆ, ಲಾಳಿ ಹಾಕಿದ್ರೆ ಓಡೋ ಅಂಥ ಮಗ್ಗ ಅಲ್ಲ ಇದು. ಇವರು ಕೈ ಕಾಲು ಎಲ್ಲ ಕೆಲಸ ಮಾಡಬೇಕು ಈ ಮಗ್ಗ ಬಿಡಬೇಕು ಅಂದರೆ. ಆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು, ಒಂದೊಂದು ಎಳೆನೂ ನೋಡಬೇಕಾಗುತ್ತೆ ಈ ಮಗ್ಗ ಬಿಡಬೇಕಾದ್ರೆ. ಅಷ್ಟು ಕ್ವಾಲಿಟಿ ಕೊಡ್ತಾರೆ, ಆದರೆ ಕೂಲಿ ಕಮ್ಮಿ ಇರುತ್ತೆ. ಆದ್ರೂ ಅಜ್ಜಿ ನಲವತ್ತೆರಡು ವರ್ಷದಿಂದ ಇದೇ ಕೆಲಸ ಮಾಡಿಕೊಂಡು ಬರ್ತಾವ್ರೆ. ನಿಮ್ಮ ಹೆಸರೇನು ಹೇಳಿದ್ರೆ?
ಗಂಗರತ್ನಮ್ಮ.
ಗಂಗರತ್ನಮ್ಮ ಅಂತ. ಇವ್ರಿಗೆ ರೀಸೆಂಟಾಗೇನೆ ಇವ್ರಿಗೆ ಸನ್ಮಾನ ಸಹ ಮಾಡಿದ್ದಾರಂತೆ. ಈ ಮಗ್ಗ ಬಿಡ್ತಾ ಇರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಇವ್ರಿಗೆ ಸನ್ಮಾನ ಮಾಡವ್ರೆ. ಆ ನಿಮ್ಮ ನಮಸ್ಕಾರ.
ಸಾಯಿರಾಮ್.
ಗಾಂಧೀಜಿ ಮಾಡ್ತಾ ಇದ್ದಿದ್ದ ಕೆಲಸ ನೀವು ಮಾಡ್ತಾ ಇರೋದು ತಮಾಷೆ ಕೆಲಸ ಅಲ್ಲ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ ನೋಡ್ರಿ, ರೇಷ್ಮೆ ಸೀರೆ, ಆರು ಕಾಲು ಸೀರೆ, ಆ ಅಂದ್ರೆ ತೂಕ ಇಲ್ಲ, ಕ್ವಾಲಿಟಿ ಮಾತ್ರ ಸೂಪರ್ ಆಗೈತೆ. ಮೂರು ದಿನ ಬೇಕು ಒಂದು ಸೀರೆ ನೇಯಕ್ಕೆ.